ಹಾಯ್ ಎಲ್ರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ನಾನು ನಿಮ್ಮ Divya jayanand. ಇವತ್ತು ಸಂಡೇ ಆಗಿರೋದ್ರಿಂದ ನನಗೆ ರಜೆ ಇತ್ತು. ಹಾಗಾಗಿ ಪ್ರತಿ ಸಲ ರಜಾ ಇದ್ದಾಗ ಎಲ್ಲಾದರೂ ಹೋಗಿ ತಿರುಗಾಡಿ ತಿಂಡಿ ತಿಂದು ಸೋಮವಾರ ಅದೇ ಕೆಲಸಕ್ಕೆ ಹೋಗೋಕೆ ರೆಡಿ ಆಗ್ತಾ ಇದ್ವಿ. ಹಾಗೆ ಈ ಸಂಡೇ ಕೂಡ ಮಾಮೂಲಿಯಾಗಿ ನಾನು ನನ್ನಕ್ಕ ತುಂಬ ಭೇಟಿ ಕೊಡ್ತಿರೋ ಕೋಡಿ ಬೀಚ್ಗೆ ಹೋಯಿತು. ಬೀಚ್ ಅಂದರೆ ಯಾರಿಗಿಷ್ಟ ಆಗಲ್ಲ? ಬೀಚ್ ಅದೊಂಥರ ಮನಸ್ಸಿಗೆ ಖುಷಿ ನೀಡೋ ಜಾಗ. ಉತ್ತರ ಸಿಗದ ಎಷ್ಟೋ ಪ್ರಶ್ನೆಗೆ ಅಲ್ಲಿನ ಅಲೆ ನೋಡ್ತಾ ಕೂತ್ಕೊಂಡ್ರೆ ಉತ್ತರ ಸಿಗುತ್ತೆ ಅಂತ ನನ್ನ ಫ್ರೆಂಡ್ ಒಬ್ಬ ಹೇಳೋದು ನೆನಪು. ಹಾಗಾಗಿ ನಾನು ಪ್ರತಿ ಸತಿ ವಿಸಿಟ್ ಮಾಡಿದಾಗ ಅಲೆ ನೋಡ್ತಾ ಕೂತ್ಕೊಳ್ತೀನಿ. ನಾನು ತುಂಬ ಒಂಟಿ ಅನಿಸಿದಾಗ ಬಂದು ನನ್ನ ಮೈಂಡ್ ರಿಲ್ಯಾಕ್ಸ್ ಆಗೋ ಜಾಗ ಇದು. ಹಾಗೆ ಹೆಣ್ಮಕ್ಳಿಗೂ ತುಂಬ ಸೇಫ್ ಆಗಿರೋ ಜಾಗ ಅಂತಲೂ ಹೇಳ್ಬೋದು. ಅಲ್ಲಿನ ಗಾಳಿ, ವೆದರು, ಸನ್ಸೆಟ್, ಸಮುದ್ರದಲೆ ಇದೆಲ್ಲ ಒಂಥರ ನಮ್ಮಲ್ಲಿ ಚೈತನ್ಯನ ಹುಟ್ಟಿಸುತ್ತೆ. ಪ್ರತಿ ಸತಿ ಕೋಡಿ ಬೀಚಿಗೆ ಹೋಗುವಾಗ ನಾನು ನನ್ನ ಅಕ್ಕ ಹೋಗ್ತಾ ಇದ್ವಿ. ಈ ಸಲ ಫಾರ್ ಅ ಚೇಂಜ್ ನನ್ನ ದೊಡ್ಡಮ್ಮ, ಅಮ್ಮ, ಎದುರು ಮನೆ ಎರಡು ಚಿಕ್ಕ ಮಕ್ಕಳು, ಹಾಗೆ ನನ್ನ ಚಿಕ್ಕ ತಂಗಿ ಕೂಡ ಬಂದಿದ್ಲು. ಆ್ಯಂಡ್ ಇವತ್ತಿನ ವೀಡಿಯೋಸ್ ಕ್ರೆಡಿಟ್ ಕೂಡ ಅವಳಿಗೆ ಸೇರುತ್ತೆ. ಅಲ್ಲಿ ಹೋಗ್ತಾ ಇದ್ದಂಗೆ ಅಲ್ಲಿ ಟೈರ್ ಮೇಲೆ ಕೂತ್ಕೊಂಡು ಮಕ್ಳು ಆಡೋಕೆ ಶುರು ಮಾಡಿದ್ರು. ನಾವು ಸೀದಾ ಸೀ ವಾಕ್ ಕಡೆಗೆ ನಮ್ಮ ಪಯಣನ ಹರಿಸಿದ್ವಿ. ಸಂಡೇ ಕೋಡಿ ಬೀಚ್ ನೋಡಲಿಕ್ಕೆ ತುಂಬ ಖುಷಿಯಾಗುತ್ತೆ, ಏನಕ್ಕಂದರೆ ಅಷ್ಟು ಜನ ಸೇರಿರ್ತಾರೆ. ಹಾಗೆ ಇಲ್ಲಿ boat ride, kayaking, speed boat ಅಂತೆಲ್ಲ ಟ್ರಾವೆಲ್ ಕೂಡ ನಾವು ಮಾಡ್ಬೋದು. ಇಲ್ಲಿ ಡಾಲ್ಫಿನ್ಸ ಇತ್ತಂತೆ. ನಾನು ಯಾವತ್ತೂ ನೋಡಿಲ್ಲ, ಬಟ್ ಡೆಫಿನೆಟ್ಲಿ ಒಂದಿನ ಟ್ರೈ ಮಾಡಲೇಬೇಕು ಅಂತಿದ್ದೀನಿ. ಬಟ್ ಆ ದಿನ ಯಾವಾಗ ಬರುತ್ತೋ ಗೊತ್ತಿಲ್ಲ. ನನ್ನಕ್ಕ ನೋಡ್ಲಿಕ್ಕೆ ಮಾತ್ರ ಸೈಲೆಂಟ್, ಆದರೆ ನನ್ನ ಜೊತೆ ಇದ್ದರೆ ಅವಳು ಫುಲ್ ವೈಲೆಂಟ್. ಸೀವಾಕ್ ಮೇಲೆ ನಡ್ಕೊಂಡು ಹೋಗ್ತಾ ಹೋಗ್ತಾ ನನ್ನಕ್ಕ ನನ್ನ ಹತ್ರ ಒಂದು ಕ್ವಶನ್ ಕೇಳಿದ್ಲು, ಅಕಸ್ಮಾತ್ ಈ ಸೀ ವಾಕು ಬ್ರೇಕ್ ಆಗಿ ನಾವೆಲ್ಲ ಒಳಗೋದ್ರೆ ಏನು ಮಾಡೋಣ ಅಂತ. ಅದಕ್ಕೆ ನಾನಂದೆ, ಈ ಥರ ಕ್ವಶನ್ ನಿನ್ನ ತಲೆಗೆ ಮಾತ್ರ ಹೊಳೆಯೋದೇನೋ ಅಂತ. ಸೀವಾಕ್ ಆಗಿ ಸುಮಾರು ವರ್ಷಗಳೇ ಆಯಿತು. ನಾನು ನನ್ನಕ್ಕ ತುಂಬ ಸಲ ಈ ಪ್ಲೇಸ್ನ ವಿಸಿಟ್ ಮಾಡಿದ್ವಿ, ಆದರೆ ಯಾವತ್ತೂ ಕಂಪ್ಲೀಟಾಗಿ ಸೀವಾಕನ್ನು ನೋಡಿರಲಿಲ್ಲ. ಸುಮ್ಮನೆ ಬಂದು ಒಂದು ಕಡೆ ಕೂತ್ಕೊಂಡು ತಿಂಡಿ ತಿಂತಾ ಬೇರೆಯವ್ರ ಬಗ್ಗೆ ಚಾಡಿ ಮಾತಾಡ್ತಾ ಅಲ್ಲಿ ಕೂತ್ಕೊಂಡು ಟೈಮ್ ಆದಮೇಲೆ ಸೀದಾ ಎದ್ದೋಗ್ತಾ ಇದ್ವಿ. ಆದರೆ ಇದೇ first time full sea walk ನೋಡಿದ್ದು. ಈ ಪ್ಲೇಸ್ಗೆ ಬಂದವರು ನೆನ್ಪಿಟ್ಕೊಳ್ಳಿ, ಅರ್ಧ ನೋಡಿ ಅಯ್ಯೋ ನಡೆಯೋಕ್ಕಾಗಲ್ಲ, ಮುಂದೆ ಅದೇ ತಾನೇ ಇರೋದು ಅಂತ ವಾಪಸ್ ಮಾತ್ರ ಹೋಗಬೇಡಿ. ಆ್ಯಕ್ಚುಲಾಗಿ ಸಿ ವಾಕ್ನ ಎಂಡ್ ಪಾಯಿಂಟಲ್ಲೇ ತುಂಬ ಖುಷಿಯಾಗೋದು. ಇಷ್ಟು ಸಲ ಬಂದಿರೋದ್ರಲ್ಲಿ ಈ ಸಲ ಮಾತ್ರ ತುಂಬ ಗಮ್ಮತ್ತಾಯಿತು. ಯಾಕೆ ಅಂದರೆ ಮಕ್ಕಳ ಜೊತೆ ಆಟ ಆಡ್ತಾ ಡ್ಯಾನ್ಸ್ ಮಾಡ್ತಾ ದಿನ ಹೋದದ್ದೇ ಗೊತ್ತಾಗಲಿಲ್ಲ.
ಹೀಗೆ ಗಾಳಿಲಿ ಒಬ್ಬಳೇ ನಡ್ಕೊಂಡು ಹೋಗ್ತಾ ಇದ್ದಾಗ ಒಂದು ಕವಿತೆ ನೆನಪಾಯ್ತು. ಯಾರಿಲ್ಲದ ಊರಿನಲ್ಲಿ ಏಕಾಂತ ನನಗಿರಲಿ, ಯಾರೆಷ್ಟೇ ಹುಡುಕಿದರೂ ಆ ಊರು ಸಿಗದಿರಲಿ ಅಂತ. ಹಾಗಂತ ಜಾಸ್ತಿ ಏಕಾಂತದಲ್ಲಿರೋದು ಕೂಡ ಕಷ್ಟನೇ. ಸೀವಾಕ್ನ ಕಂಪ್ಲೀಟ್ ನೋಡಿ ಆದಮೇಲೆ ವಾಪಸ್ ಬರುವಾಗ ಅಲ್ಲಿ ಎರಡು ಚಿಕ್ಕ ಚಿಕ್ಕ ಶಾಪ್ ಇದ್ವು. ಅಲ್ಲಿ ಮುಂಡಕ್ಕಿ ಮತ್ತು ಮಾವಿನಕಾಯ್ದು ಪೀಸ್ ಪೀಸ್ ಮಾಡಿ ಸೇಲ್ ಮಾಡ್ತಾ ಇದ್ರು. ಮಾವಿನಕಾಯಿ ಅಂತೂ ಈ ಸತಿ ಎಲ್ಲಿ ಕಂಡ್ರೂ ಕಣ್ಣಿಗೆ ಬೀಳುತ್ತೆ. ನಾನು ಹೋದ ವಿಡಿಯೋದಲ್ಲೇ ಹೇಳಿದ್ದೆ, ಏನು ಕಮ್ಮಿ ಮಾಡಿದರೂ ತಿಂಬುಕ್ ಕಮ್ಮಿ ಮಾಡೋಕ್ಕಾಗ ಅಂತ. ಸೊ ಈ ಸತಿನೂ ನಾವು ತಿನ್ನಲಿಕ್ಕೆ ಏನು ಸಹ ಕಮ್ಮಿ ಮಾಡಿಲ್ಲ. ಮಕ್ಕಳ ಜೊತೆ ಹೋಗಿದ್ದು ಗಮ್ಮತ್ತಾಗಿದ್ದು ಹೌದು, ಆದರೆ ಈ ಮಕ್ಕಳು ಹೇಳಿದ ಒಂದು ಮಾತು ಕೇಳಲ್ಲ. ವಾಪಸ್ ಅಲ್ಲಿಂದ ವಾಪಸ್ ಟೈರ್ ಕಡೆ ಹೋಗಿ ಕೂತ್ಕೊಂಡು ಅವಳು ಸಮ್ಮ ಬಿದ್ಲು ಬರುವಾಗ. ಅಮ್ಮನ ಜೊತೆ ಎಲ್ಲೂ ಹೋಗದೆ ಸುಮಾರು ದಿನಗಳೇ ಆಗಿತ್ತು. ಈ ಸತಿಯಂತೂ ಅಮ್ಮನ ಜೊತೆ ಬಂದಿದ್ದು ಕೂಡ ನಂಗೆ ತುಂಬಾ ಖುಷಿಯಾಯಿತು. ಹಾಗೆ ಮುಂಡಕ್ಕಿ ತಿಂತ ತಿಂತ ಬೀಚ್ ಕಡೆ ಹೋಗಿ, ಏನೇ ಹೇಳಿ ಸಂಜೆ ಟೈಮಲ್ಲಿ ಆ ಬೀಚ್ನ ನೋಡೋದೇ ಚಂದ ಅಲ್ವಾ? ಮಕ್ಕಳು ಬೀಚ್ ನೋಡಿದ ಕೂಡಲೇ ದಡದಡರ ಅಂತ ಹೋಗಿ ಬೀಚಲ್ಲಿ ಆಡೋಕ್ಕೆ ಶುರು ಮಾಡಿದರು. ನಾನೇ ಮಗು ಅಂದ್ಕೊಂಡಿದ್ದೆ, ಈ ನನ್ನಕ್ಕ ಆ ಮಕ್ಕಳ ಜೊತೆ ಸೇರಿಕೊಂಡು ಅವಳು ಮಗುವಾಗಿರೋದನ್ನು ನಾನು ಫಸ್ಟ್ ಟೈಮ್ ನೋಡಿದ್ದೆ. ನನ್ನ ಚಿಕ್ಕ ತಂಗಿ ಅಂತೂ ಯಾವತ್ತೂ ನಾನು ಬೀಚೇ ನೋಡಿಲ್ಲ ಅನ್ನೋ ಥರ ಮಾಡಿಬಿಟ್ಲಪ್ಪ. ಮೇ ಬಿ ನಮ್ಮ ಜೊತೆ ಬಂದಿರೋದಕ್ಕೆ ಅವಳಿಗೆ ಅಷ್ಟು ಖುಷಿಯಾಗಿರಬೇಕು. ಹಾಗೆ ನಾನು ಯಾರಿಗೂ ಕಮ್ಮಿ ಇಲ್ಲ, ನಾನು ಕೂಡ ರನ್ನಿಂಗ್ ರೇಸ್, ಕುಂಟೆಬಿಲ್ಲೆ ರೇಸ್ ಅಂತ ಸಿಕ್ಕಾಪಟ್ಟೆ ಮಜಾ ಮಾಡಿದೆ. ನನ್ನ ಚಿಕ್ಕ ತಂಗಿ ಇನ್ಸ್ಟಾಗ್ರಾಮ್ ರೀಲ್ಸನ್ನು ನೋಡೋದು ಸ್ವಲ್ಪ ಜಾಸ್ತಿನೇ ಆಯಿತು ಅನಿಸುತ್ತೆ. ಹಾಗೆ ಬೀಚ್ ಹತ್ರ ಹೋಗಿ ರಾಮ್ ಅಂತ ಬಂದು ಅಲ್ಲಿ ಅದನ್ನು ಸ್ಪರ್ಶಿಸಲ್ಲ ಅಂತ ಹೇಳಿದ್ಲು, ಬಟ್ ಅದು ಟಚ್ ಆಯಿತು. ಹಾಗೆ ಬೀಚಲ್ಲಿ ಆಟ ಆಡ್ತಾ ಇಲ್ಲೊಬ್ಬ ನೋಡಿ ಬೀಚಲ್ಲೇ ಉಲ್ಟ ಹೊಡಿತಾ ಇದ್ದಾನೆ. ಈ ಚಿಕ್ಕ ಮಕ್ಕಳಿಗೆ ಎಷ್ಟೇ ಹೇಳಿದರೂ ಬುದ್ಧಿ ಬರಲ್ಲ. ಬನ್ನಿ ಕತ್ಲಾಯ್ತು ಮನೆಗೆ ಹೋಗೋಣ ಅಂತ ಕರೆದ್ರೆ ಬರಲೇ ಇಲ್ಲ. ಅದಕ್ಕೆ ನನ್ನ ದೊಡ್ಡಮ್ಮ ಹೋಗಿ ಬೈದು ಕರ್ಕೊಂಡು ಬಂದರು. ಬೀಚಲ್ಲಿ ಆಟ ಆಡಿದ ನಂತರ ಮತ್ತೆ ಸೀ ವಾಕಿಗೆ ಬಂದ್ವಿ. ಸೀ ವಾಕ್ ಕೆಫೆಗಲ್ಲ, ಈ ಕೆಫೆ ಇಲ್ಲಿ ತುಂಬ ಫೇಮಸ್, ಹೋಗ್ಬೋದು. ಆದರೆ ಪರ್ಸಲ್ ಕಾಸು ಮಾತ್ರ ತುಂಬ ಇಟ್ಕೊಂಡಿರಬೇಕು ಅಷ್ಟೇ. ಬಟ್ ಟೇಸ್ಟ್ ವೈಸ್ ಮಾತ್ರ ಬೆಸ್ಟ್ ಫುಡ್ ಇಲ್ಲಿ ಸಿಗ್ತದೆ. ಇಲ್ಲಿ ಬೋಟಿಂಗ್ ಕೂಡ ನಾವು ಮಾಡ್ಬೋದು. ನಾವೇನು ಬೋಟಿಂಗ್ ಮಾಡಿಲ್ಲ, ನಾನು ಸುಮ್ಮನೆ ಸ್ಟೈಲಿಗಂತ ಒಂದು ವಾಕ್ ಮಾಡಿ ಬಂದೆ.
ಇಸ್ಸತಿ ಹೋದ ನಾವು ಯಾವತ್ತೂ ಕೂಡ ಇಲ್ಲಿ ನಿಂತ್ಕೊಂಡು ಫೋಸ್ ಹೊಡಿಲೇ ಇಲ್ಲ. ಹಾಗಾಗಿ ಇವತ್ತೊಂದಿನ ಫೋಟೋ ತೆಗಿ ನಂದು ಅಂತ ಹೇಳಿದೆ. ಸೊ ನನ್ನ ಚಿಕ್ಕಂಗಿ ಫೋಟೋ ಹೊಡೆಯೋ ಬದಲು ವಿಡಿಯೋ ಮಾಡಿದ್ಲು. ಹಾಗೆ ಬರ್ತಾ ನಮ್ಮ ಮಾಮೂಲಿ ಸ್ಪಾಟ್ ಬಟಾಟೆ ಪುಡಿ ಮತ್ತು ಮೆಣಸಿನ್ಕಾಯಿ ಬಜ್ಜಿನ ತಿನ್ಕೊಂಡು ಬರೋಣ ಅಂತ ಅಲ್ಲಿ ಹೋಗಿದ್ವಿ. ನೀವು ನಂತರ ಮೆಣಸಿನ್ಕಾಯಿ ಬಜ್ಜಿ ಫ್ಯಾನ್ ಆಗಿದ್ದರೆ ಇಲ್ಲಿ ನೀವು ಮಸ್ಟಾಗಿ ವಿಸಿಟ್ ಮಾಡಿ. ನನ್ನಪ್ಪ ನನಗೆ ಇವತ್ತು ನಿನಗೆ ನಾನು ಕೋಡಿಯಿಂದ ಗಂಗೊಳ್ಳಿ ಕರ್ಕೊಂಡು ಹೋಗ್ತೀನಿ ಬೋಟಲ್ಲಿ ಅಂತ ಹೇಳಿದರು. ಸೊ ಫುಲ್ ಇವತ್ತು ಖುಷಿಯಾಗಿದ್ವಿ. ಆದರೆ ನನ್ನ ಅಪ್ಪಂಗೆ ಬೇರೆ ಕೆಲಸ ಬಂತು ಅಂತ ನೀವೇ ಹೋಗ್ಬಿಟ್ಟು ಬನ್ನಿ ಅಂತ ಹೇಳಿದ್ರು. ಇಲ್ಲಿ ನೋಡಿ, ನಮ್ಮನ್ನೊಬ್ಬರೇ ಕಳಿಸಿ ನನ್ನಪ್ಪ ಮೀನು ಸಾರು ಹಾಕಿ ಚಂದ ಊಟ ಮಾಡ್ತಾ ಇದ್ರು. ಇದು ನನ್ನ ಇವತ್ತಿನ ವಿಡಿಯೋ. ಯಾರೆಲ್ಲ ನನ್ನ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ವೋ ಈಗಲೇ ಹೋಗಿ ಸಬ್ಸ್ಕ್ರೈಬ್ ಮಾಡಿ. ಹಾಗೆ ಹೊಸ ವೀಡಿಯೋಸ್ನ ನೋಟಿಫಿಕೇಷನ್ಗೋಸ್ಕರ ಬೆಲ್ ಐಕಾನ್ನ ಕ್ಲಿಕ್ ಮಾಡಿ. ಹಾಗಾದರೆ ಹೋಪಾಲ.